ಬಂದು ತಲುಪ್ತಾನ. ಆ ಕಲ್ಲಿಕೋಟೆಗೆ ಬಂದು ತಲುಪಿದ ನಂತರದಲ್ಲಿ ಅಲ್ಲಿ ಜಾಮೋರಿನ್ ಎನ್ನುವಂಥ ಒಂದು ದೊರೆ ಇರ್ತಾನ. ಅವ್ರ ಕಡೆಯಿಂದ ವ್ಯಾಪಾರಕ್ಕೆ ಅನುಮತಿಯನ್ನು ಪಡೆದುಕೊಂಡು 6 ತಿಂಗಳುಗಳ ನಂತರದಲ್ಲಿ ಅವ ತನ್ನ ಪ್ರಯಾಣದ ವೆಚ್ಚದ 60 ಪಟ್ಟು ಅಧಿಕ ಸಂಪತ್ತಿನೊಂದಿಗೆ ತನ್ನ ದೇಶಕ್ಕೆ ತೆರಳ್ತಾನೆ. ಅನಂತರ ಡಚ್ಚರು, ಫ್ರೆಂಚರು, ನಂತರ ಬಂದಂಥವ್ರು ಇಂಗ್ಲೀಷರು. ಬ್ರಿಟಿಷರು ಸುಮಾರು ಕ್ರಿಸ್ತಶಕ 1600ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಡಿಸೆಂಬರ್ 31, 1600ರಂದು ಇಂಗ್ಲೆಂಡಿನ ರಾಣಿಯಾಗಿರ್ತಕ್ಕಂತಹ ಎಲಿಜಬೆತ್ ಆ ಒಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸನ್ನದ್ದನ್ನು ಕೊಡ್ತಾಳೆ. ನಂತರ ಬ್ರಿಟಿಷರು ಇಲ್ಲಿ ಭಾರತಕ್ಕೆ ಬರ್ಬೇಕಂದ್ರೆ ಅವರು ವ್ಯಾಪಾರ ಮಾಡುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಬಂದಿದ್ರು. ನಂತರದಲ್ಲಿ ಅವರು ವ್ಯಾಪಾರವನ್ನು ಮಾಡಲಾರ್ದ ರಾಜಕೀಯವಾಗಿ ತಮ್ಮನ್ನು ತಾವು ಇಲ್ಲಿ ತೊಡಗಿಸ್ಕೊಂಡ್ರು. ರಾಜಕೀಯವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಅನೇಕ ಕಾಯ್ದೆ ಕಾನೂನುಗಳನ್ನು ಅಲ್ಲಿ ಜಾರಿಗೆ ಮಾಡಲಿಕ್ಕೆ ಪ್ರಾರಂಭಿಸಿದ್ರು. ಉದಾಹರಣೆಗಾಗಿ ಲಾರ್ಡ್ ವೆಲ್ಲಸ್ಲಿಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ. ಈ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಬ್ರಿಟಿಷ್ ಭಾರತೀಯ ರಾಜರು ಬ್ರಿಟಿಷ್ ಸೈನ್ಯವನ್ನ ತಮ್ಮ ಆಸ್ಥಾನದೊಳಗನ ಇಟ್ಕೊಂಡು ಅವರ ಅಧೀನದೊಳಗೆ ಇಟ್ಕೊಂಡು ಅಲ್ಲಿ ಅವರ ರಕ್ಷಣೆಯನ್ನು ಪಡೆದುಕೊಳ್ಳುವುದು ಸಹಾಯಕ ಸೈನ್ಯ ಪದ್ಧತಿ. ಆನಂತರ ಲಾರ್ಡ್ ಡಾಲ್ ಹೌಸಿ ಅನ್ನುವಂಥವ್ರು ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ಅನ್ನುವಂಥ ನೀತಿಯನ್ನು ಜಾರಿಗೆ ತಂದ. ಈ ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ಅನ್ನುವಂಥ ನೀತಿಯಿಂದ ಅನೇಕ ರಾಜ್ಯಗಳು ಬ್ರಿಟಿಷರ ಕೈವಶವಾದವು. ಯಾಕಂತಂದ್ರ ಯಾವ ರಾಜನಿಗೆ ಪುತ್ರ ಸಂತಾನ ಇರುವುದಿಲ್ಲಲ್ಲ ಅಂತ ರಾಜ್ಯ ತಾನು ತನ್ನಿಂದ ತಾನಾಗೇನೆ ಅದು ಬ್ರಿಟಿಷರ ಕೈವಶವಾಗ್ತಿತ್ತು. ಝಾನ್ಸಿ, ಸತಾರ, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ನಾಗ್ಪುರ್ ಮುಂತಾದಂಥ ಎಲ್ಲ ಪ್ರದೇಶಗಳು ಕೂಡ ಅವನು ಬ್ರಿಟಿಷರ ವಶವಾದವು. ಈ ಎಲ್ಲವನ್ನ ಸಹಿಸ್ಕೊಳ್ಳಕ್ ಆಗ್ಲಾರ್ದೆ ಜನರು ದಂಗೆಗಳನ್ನೆದ್ರು. ದೆಹಲಿಯಲ್ಲಿ ನಾನಾ ಸಾಹೇಬ್ರು ದಂಗೆ ಎದ್ದ, ಆಮೇಲೆ ತಾತ್ಯಾ ಟೋಪಿ, ಝಾನ್ಸಿಯಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ದಂಗೆ ಎದ್ದು, ಕಾನ್ಪುರದಲ್ಲಿ ನಾನಾ ಸಾಹೇಬ್ ದಂಗೆ ಎದ್ದ. ಹೀಗಾಗಿ ನಮ್ಮ ಕರ್ನಾಟಕದಲ್ಲಿ ಸಹಿತ ಅನೇಕ ದಂಗೆಗಳು ಉಂಟಾಗ್ತವೆ. ಹಲಗಲಿಯಲ್ಲಿ ಬೇಡ ದಂಗೆಯನ್ನು ಎತ್ತಾರ, ಸುರ್ಪುರದಲ್ಲಿ ವೆಂಕಟಪ್ಪ ನಾಯಕ ದಂಗೆಯನ್ನು ಎದ್ದ, ಆನಂತರ ಮುಂಡರಿಯಲ್ಲಿ ತಹಸೀಲ್ದಾರ್ ಭೀಮರಾವ್ ಅವರು ದಂಗೆಯನ್ನು ಎತ್ತಾರ. ಹಿಂಗೆ ಅನೇಕ ಜನರು ದಂಗೆಯನ್ನು ಎದ್ದು ಹುತಾತ್ಮರಾಗ್ತಾರ. ಈ ಒಂದು ದಂಗೆಯನ್ನು ಹತ್ತಿಕ್ಕಲಿಕ್ಕೆ 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗ್ತದೆ. ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಬ್ರಿಟಿಷ್ ICS ಅಧಿಕಾರಿಯಾಗಿರ್ತಕ್ಕಂಥ EO Hume ಎನ್ನುವಂಥವ್ರು ಅದನ್ನ ಸ್ಥಾಪನೆ ಮಾಡ್ತಾರ. ನಂತರದೊಳಗ ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಉದ್ದೇಶ ಏನಾಗಿರ್ತೈತಿ, ರಾಷ್ಟ್ರೀಯವಾದಿಗಳು ಹಾಗೂ ರಾಜಕೀಯ ಚಿಂತಕರಲ್ಲಿ ಸ್ನೇಹಯುತವಾಗಿರ್ತಕ್ಕಂಥ ಒಂದು ಸಂಬಂಧವನ್ನ ನೆಲೆಗೊಳಿಸಬೇಕಾಗಿರ್ತೈತಿ. ಈ ಒಂದು ಉದ್ದೇಶ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಒಂದು ಉದ್ದೇಶ ಆಗಿರ್ತೈತಿ. ಆನಂತರ ಮೂರು ಹಂತಗಳಲ್ಲಿ ಈ ಒಂದು ಚಳವಳಿಗಳು ನಡೀತಾವು: ಮಂದಗಾಮಿಗಳು, ತೀವ್ರಗಾಮಿಗಳು ಹಾಗೂ ಗಾಂಧಿಗಳು ಅಂತೇಳಿ. 1885ರಿಂದ 1905ರವರೆಗೆ ಏನು ಒಂದು ಕಾಲಮಾನ ಇರ್ತೈತಲ್ಲ, ರಾಷ್ಟ್ರೀಯ ಚಳವಳಿ ಯುಗವನ್ನು ನಾವು ಮಂದಗಾಮಿಗಳ ಯುಗ ಅಂತ ಕರಿತೇವೆ. Dadabhai Naoroji, Surendranath Banerjee, Gopalakrishna Gokhale, MG Ranade, Madan Mohan Malaviya, KT Telang ಇವರೆಲ್ಲರೂ ಮಂದಗಾಮಿ ಯುಗದ ನಾಯಕತ್ವವನ್ನು ವಹಿಸುತ್ತಾರೆ. ಇವರು ಬ್ರಿಟಿಷರ ಒಂದು ನ್ಯಾಯಪರತೆಯಲ್ಲಿ ನಿಷ್ಠೆಯನ್ನು ತೋರಿ ಅವರ ಆ ಒಂದು ನ್ಯಾಯದಲ್ಲಿ ಇವರು ನಂಬಿಕೆಯನ್ನು ಇಟ್ಟಿರ್ತಾರೆ. ಇವರು ಸ್ವರಾಜ್ಯ ಸಾಧನೆಗಾಗಿ ಇವರು ಜನಾಂದೋಲನವನ್ನ ಕೈಗೊಳ್ಳುವುದಿಲ್ಲ, ಅಹಿಂಸಾತ್ಮಕ ಹೋರಾಟವನ್ನ ಇವರು ಕೈಗೊಳ್ತಾರ, ಮಾಡ್ತಾರ ಮಂದಗಾಮಿಗಳು. ಅದೇ ರೀತಿಯಾಗಿ ತೀವ್ರಗಾಮಿಗಳು ಅಂದ್ರೆ 1905ರಿಂದ 1919ರವರೆಗೆ ಲಾಲ್ ಬಾಲ್ ಪಾಲ್ ಅಂತ ಬರ್ತಾರೆ. ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್ ಮತ್ತು ಬಾಲ್ ಗಂಗಾಧರ್ ತಿಲಕ್. ಇವರು ಬ್ರಿಟಿಷರ ಒಂದು ನ್ಯಾಯಪರತೆಯಲ್ಲಿ, ನಿಷ್ಠೆಯಲ್ಲಿ ನಂಬಿಕೆನೇ ಇರೋದಿಲ್ಲ. ಇವರು ಅಹಿಂಸಾವಾದಿಗಳಾಗಿರ್ತಾರ. ಇವರು ಸ್ವರಾಜ್ಯ ಸಾಧನೆಗಾಗಿ ಜನಾಂದೋಲನವನ್ನು ಕೈಗೊಳ್ತಾರ. ಇವರು ಸ್ವದೇಶಿ ಬಹಿಷ್ಕಾರ ಮತ್ತು ರಾಷ್ಟ್ರೀಯ ಶಿಕ್ಷಣ ಅನ್ನುವಂಥ ಗುರಿಗಳನ್ನ ಅವರಲ್ಲಿ ಹಾಕೊಂತಾರ. ನಂತರ 1919ರಿಂದ 1947ರೊಳಗ ಆ ಒಂದು ರಾಷ್ಟ್ರೀಯ ಚಳವಳಿಯ ನಾಯಕತ್ವವನ್ನು ಗಾಂಧೀಜಿಯವರು ವಹಿಸ್ಕೊಂಡಿರ್ತಾರ. ಹಾಗಾಗಿ ಒಂದು ಗಾಂಧಿ ಯುಗ ಅಂತ ಹೇಳಿ ಕರೀತಾರ. ಈ ಗಾಂಧಿ ಯುಗದೊಳಗ ಗಾಂಧೀಜಿಯವರು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರ. ರೌಲತ್ ಕಾಯ್ದೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಖಿಲಾಫತ್ ಚಳವಳಿ, ಅಸಹಕಾರ ಚಳವಳಿ, ದಂಡಿ ಉಪ್ಪಿನ ಸತ್ಯಾಗ್ರಹ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಅಲ್ಲಿ ಗಾಂಧೀಜಿಯವರು ಹಾಕೊಂತಾರೆ. ಗಾಂಧೀಜಿಯವರು ಮಾರ್ಚ್ 3ರಂದು 1930ರಂದು ತಮ್ಮ ಸಬರಮತಿ ಆಶ್ರಮ ಇರ್ತದಲ್ಲ, ಆ ಸಬರಮತಿ ಆಶ್ರಮದಿಂದ ಅವರು 78 ಜನ ಅನುಯಾಯಿಗಳೊಂದಿಗೆ ಸುಮಾರು 24 ದಿನ ಕ್ರಮಿಸಿ 240 ಕಿಲೋಮೀಟರ್ ಕ್ರಮಿಸಿ ಗುಜರಾತ್ನ ದಂಡಿಗೆ ಬಂದು ಅಲ್ಲೇನೋ ಸಮುದ್ರ ತೀರದೊಳಗ ನೆಲೆಸಿರ್ತಕ್ಕಂಥ ಉಪ್ಪನ್ನ ಕೈಗೆತ್ಕೊಂಡು ಹೇಳ್ತಾರ ಅವ್ರು. ಯಾಕಂದ್ರೆ ಬ್ರಿಟಿಷರು ಭಾರತೀಯರ ಮೇಲೆ ಉಪ್ಪಿನ ಮೇಲೂ ತೆರಿಗೆಯನ್ನು ಇಟ್ಟಿರ್ತಾರ. ಅದನ್ನ ವಿರೋಧಿಸಿರುವುದು ಇದರ ಒಂದು ಉದ್ದೇಶ ಆಗಿರ್ತೈತಿ. ಕೈಗೆತ್ಕೊಂಡು ಹೇಳ್ತಾರ ಭಾರತೀಯರಿಗೆ, ಬ್ರಿಟಿಷರು ನಮ್ಮ ಬೆನ್ನು ಮೂಳೆಯನ್ನು ಮುರಿದ್ರು ಸಹಿತ ಯಾರು ಕೂಡ ಮುಷ್ಟಿಯನ್ನ ತೆರೆಯಕ್ ಹೋಗ್ಬ್ಯಾಡ್ರಿ. ಭಾರತದ ಅದೃಷ್ಟ ಇಡೀ ಉಪ್ಪಿನೊಳಗೈತಿ. ಅದಕ್ಕಾಗಿ ಬ್ರಿಟಿಷರು ಏನೇ ನಮ್ಗೆ ಹಿಂಸಾಚಾರ ಮಾಡ್ಲಿ, ಕೊಲೆ ಮಾಡ್ಲಿ, ಸುಲಿಗೆ ಮಾಡ್ಲಿ, ಏನೋ ನಮ್ಗೆ ತ್ರಾಸ ಕೊಟ್ಟರು ಸಹಿತ ನೀವು ಮುಷ್ಟಿಯನ್ನ ತೆಗಿಯಾಕ ಹೋಗ್ಬ್ಯಾಡ್ರಿ. ಒಂದೊಂದು ಕುಟುಂಬ ಒಬ್ಬೊಬ್ಬ ಸತ್ಯಾಗ್ರಹಿಯನ್ನ ಸೃಷ್ಟಿಸ್ಬೇಕು. ಹಾಗೆ ಅವರು ಆ ಒಂದು ದಂಡಿ ಉಪ್ಪಿನ ಸತ್ಯಾಗ್ರಹವನ್ನು ಕೈಗೊಳ್ತಾರ. ಹೀಗಾಗಿ ಅನೇಕ ತ್ಯಾಗ ಬಲಿದಾನಗಳ ಒಂದು ಹೋರಾಟದ ಫಲವಾಗಿ ಅಲ್ಲಿ ನಮ್ಮ ಭಾರತೀಯರು ಏನೋ ಸ್ವತಂತ್ರ ಹೋರಾಟಗಾರರು ಇರ್ತಾರಲ್ಲ, ಅವರೆಲ್ಲ ಸ್ವತಂತ್ರ ಹೋರಾಟಗಾರರು ಬಹಳ ತಮ್ಮ ಪ್ರಾಣವನ್ನು ಮುಡುಪಾಗಿಟ್ಟು ಈ ಒಂದು ಸ್ವತಂತ್ರವನ್ನು ತಂದುಕೊಡುವಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ಕೊಂತಾರ. ಆಮೇಲೆ 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗ್ತೈತಿ. ಡಿಸೆಂಬರ್ 28ರಿಂದ 30ರವರೆಗೆ ಅಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೊದಲ ಅಧಿವೇಶನ ಪ್ರಾರಂಭ ಆಗ್ತೈತಿ. ಈಗ ಎಲ್ಲ ಒಂದು ಮಹನೀಯರ ತ್ಯಾಗ ಬಲಿದಾನಗಳ ಫಲವಾಗಿ ನಮಗೆ ಒಂದು ಸ್ವಾತಂತ್ರ್ಯ ಲಭಿಸಿದೆ. ಅದಕ್ಕಾಗಿ ಈ ಒಂದು ಸ್ವಾತಂತ್ರ್ಯ ಲಭಿಸಿದ ನಂತರದಲ್ಲಿ ಜಗತ್ತಿನೊಳಗಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತೇಳಿ ನಮ್ದಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ಜಾತಿ, ಮತ, ಪಂಥ, ಭೇದ ಭಾವ ಯಾವುದನ್ನ ಲೆಕ್ಕಿಸದೇನೆ ನಾವೆಲ್ಲರೂ ಸಹೋದರ ಭಾವದಿಂದ ಈ ಒಂದು ಈ ಒಂದು ಸ್ವತಂತ್ರ ದಿನಾಚರಣೆಯನ್ನ ನಾವೆಲ್ಲರೂ ಪ್ರತಿ ವರ್ಷ ಇವತ್ತಂದ್ರೆ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ನಾವು ಇವೆಲ್ಲ ಕೆಲಸ ಕಾರ್ಯಗಳ ಜೊತೆಗೆ, ರಾಷ್ಟ್ರೀಯ ಹಬ್ಬಗಳ ಜೊತೆಗೆ ದಿನನಿತ್ಯದಲ್ಲಿ ನಾವೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಆ ಎಲ್ಲ ಕೆಲಸ ಕಾರ್ಯಗಳನ್ನ ಬಹಳ ಅಚ್ಚುಕಟ್ಟಾಗಿ ಚಾಚು ತಪ್ಪದೆ ನಾವೆಲ್ಲರೂ ಇವತ್ತು ಮಾಡ್ಬೇಕಾಗಿರುವಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ನಾವು ಯಾಕಂದ್ರೆ ಕೆಲಸವನ್ನು ಮಾಡುವಂಥ ಸಮಯದೊಳಗೆ ನಾವು ಪ್ರತಿ ವಿದ್ಯುತ್ತಿನ ಜೊತೆ ಕೆಲಸ ಮಾಡುವಂಥ ಸಮಯದೊಳಗೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ವಸ್ತುವಿನ ಜೊತೆ ನಾವೆಲ್ಲರೂ ಕೆಲಸ ಮಾಡ್ತಿರ್ತೀವಿ. ಸೇಫ್ಟಿಯಾಗಿ ನಾವು ಸೇಫ್ಟಿ ಅನ್ನುವಂಥದ್ದು ನಮ್ಗೆ ಮೊದಲ ಆದ್ಯತೆಯನ್ನು ನಾವು ಕೊಡಬೇಕಾಗಿರ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ನಾವು ಬಹಳ ಸುರಕ್ಷಿತವಾಗಿ, ಜಾಗೃತವಾಗಿ LCನ ತೆಗೆದುಕೊಳ್ಳುವಾಗ, ಆಮೇಲೆ ರಿಟರ್ನ್ ಮಾಡುವಾಗ ಯಾವ ಲೈನ್ ಕರೆಕ್ಟಾಗಿ ನಾವು ಕನ್ಫರ್ಮ್ ಮಾಡ್ಕೊಂಡು ಮಾಡಬೇಕಾಗಿರ್ತೈತಿ. ಅದೇ ರೀತಿಯಾಗಿ ನಾವು ಈ ಒಂದು ಸಭೆ ಮುಖಾಂತರ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊತೇವಿ. ಏನಪ್ಪಾ ಅಂತಂದ್ರೆ ನಮ್ಗೆ ಸೇಫ್ಟಿ ಪರ್ಪಸ್ ಏನೇನು ಬೇಕಾಗಿರ್ತಾವಲ್ಲ, ಆ ಒಂದು ಸೇಫ್ಟಿ ಮಟೀರಿಯಲ್ಸ್ಗಳನ್ನ ಆದಷ್ಟು ಬೇಗ ನೀವು ಡ್ರಾ ಮಾಡ್ರಿ. ಯಾಕಂದ್ರೆ ಮಳೆ ಹೋಯ್ತು, ನಮ್ಗೆ ಇನ್ನೂ ಜಾಕೆಟ್ಗಳೇ ಬರ್ಲಿಲ್ಲ, ಸಜೆಷನ್ ನಾವು ಮಾಡಿದ್ವಿ. ಅದ್ರ ಪರವಾಗಿಲ್ಲ, ಇನ್ನು ಮುಂದಾದ್ರೂ ಕೂಡ ಸೇಫ್ಟಿ ಜಾಕೆಟ್ಗಳಾಯ್ತು, ಅನಂತರ ಹ್ಯಾಂಡ್ ಗ್ಲೌಸ್ಗಳಾಯ್ತು, ಅನಂತರ ಇವೇನು ಸೇಫ್ಟಿ ಕಿಟ್ಗಳದಾವಲ್ಲ, ಮೆಟೀರಿಯಲ್ಸ್ಗಳದಾವಲ್ಲ, ಅವನ್ನೆಲ್ಲವೂ ನಮ್ಗೆ ಅನುಕೂಲ ಮಾಡಿಕೊಡ್ರಿ ಅಂತ ನಾವು ಕೇಳ್ತೇವೆ. ಕೆಲವೊಂದು ಸಮಯದೊಳಗೆ ರಾತ್ರಿ ಒಳಗೆ ಮಳೆಗಾಳಿ ಇರ್ತೈತಿ, ಸಿಡ್ಲುಗಳು ಇರ್ತಾವ. ಅಂತ ಸಮಯದೊಳಗೆ ಬೈಕ್ ತೊಗೊಂಡು ಅಡ್ಡಾಡ್ತಾರಿಲ್ಲ. ಆಮೇಲೆ ಬಸವನಕೊಪ್ಪ, ಜೊಡ್ಲಗಟ್ಟಿ, ಈ ಕಡೆ ಗೌಳೇರ್ದಡ್ಡಿ, ಅನಂತರ ಈ ಕಡೆಗೆ ದರ್ಲಘಟ್ಟ, ಮಮದಾಪುರ ಎಲ್ಲ ಜಂಗಲ್ ಏರಿಯಾಗಳಿದಾವೆ. ಅಂತಲ್ಲೆಲ್ಲ ನಮ್ಗೆ 24x7 ಗಾಡಿಯನ್ನ ಅದು ಅನುಕೂಲ ಮಾಡಿಕೊಡ್ರಿ, ನಮ್ಗೆ ಅನುಕೂಲ ಆಗ್ತಾವು. ಯಾಕಂದ್ರೆ ಇವಾಗೆಲ್ಲ ನಮ್ಮ ಕಡೆ ಬಸವನಕೊಪ್ಪ, ಜೊಂಡ್ಲಗಟ್ಟಿ ಎಲ್ಲ ಕರಡಿ ಮತ್ತು ಹುಲಿ ಹಾವಳಿ ಜಾಸ್ತಿ ಆಗಿದೆ. ಹಾಗಾಗಿ ಒಬ್ಬೊಬ್ರು ಓಡಾಡುವಂಥದ್ದು ಭಾಳ ಕಷ್ಟ ಆಗಿದೆ. ಆರು.